ಮಳೆ ತುಂಬಾ ಕಡಿಮೆ.
ಎಲ್ಲಿ?
ನಾವು ಆಚೆಯಿಂದ ಈ ತೋಟದೊಳಗೆ ಬಂದಾಗ ನಮಗೆ ಮಲೆನಾಡಲ್ಲೆಲ್ಲೋ ಇದ್ದಂಗೆ ಅನ್ಸಿದೆ. ನಮಸ್ಕಾರ, ಫಾರ್ಮ್ ಟ್ಯಾಕ್ಸ್ಗೆ ನಿಮಗೆಲ್ಲ ಸ್ವಾಗತ. ನಾವೀಗ ಮಧುಗಿರಿಯಲ್ಲಿದ್ದೀವಿ. ಇಲ್ಲಿ ಮಳೆ ತುಂಬಾ ಕಡಿಮೆ. ನೀವು ಮಣ್ಣನ್ನು ನೋಡಿದ್ರೆ ಕಲ್ಲು ಮಿಶ್ರಿತ ಮಣ್ಣಿದೆ. ಬನ್ನಿ, ನಾವೀಗ ನಿಮ್ಗೆ ಗಂಗಣ್ಣನ ತೋಟಕ್ಕೆ ಕರ್ಕೊಂಡು ಹೋಗ್ತೀವಿ. ಅದು ಮಲೆನಾಡು ಥರ ಯಾವ ಥರ ಆಗಿದೆ, ಮಣ್ಣಿಂದ ಹಿಡಿದು ಇರ್ಬೋದು, ಗಿಡ ಅದೆಲ್ಲ ಇರ್ಬೋದು, ಅದು ಹೇಗಾಗಿದೆ ಮತ್ತು ಕೃಷಿ ಹೇಗೆ ಪರಿವರ್ತನೆ ಆಗಿದೆ ಅಂತ ನಿಮಗೆ ತೋರಿಸ್ತೀವಿ, ಬನ್ನಿ. ಗಂಗಣ್ಣವರೇ ನಮಸ್ಕಾರ.
ನಮಸ್ಕಾರ ಸರ್.
ನಿಮ್ಮ ಬಗ್ಗೆ ಸ್ವಲ್ಪ ಹೇಳ್ತೀರಾ?
ಸರ್, ನನ್ನ ಹೆಸರು ಗಂಗಾಧರ ಅಂತ.
ಹ್ಮ್
ನಾವು ನಾಲ್ವರು ಅಣ್ಣ ತಮ್ಮಗಳು.
ಹ್ಮ್
ನನ್ನ ಇದಕ್ಕೆ 1.5 ಎಕರೆ 2 ಎಕರೆ ಬಂದೈತೆ ಸರ್ ತೋಟ.
ಹ್ಮ್ ಹ್ಮ್
100,000 ಗಿಡ ಅಡಿಕೆ ಗಿಡ ಐತೆ, ಒಂದು 100 ತೆಂಗಿನ ಗಿಡ ಐತೆ.
ಹ್ಮ್ ಹ್ಮ್ ಈಗ ನಿಮ್ದು ತೋಟದಿಂದ ಹೇಗೆ ವರಮಾನ ಬರುತ್ತೆ ಅಂತ ಒಂಚೂರು ಹೇಳ್ತೀರಾ?
ಸರ್, ತೋಟದಿಂದ ಇದರಿಂದ ತೋಟದಿಂದನೂ ಸ್ವಲ್ಪ ಬರ್ತೈತೆ, ತೆಂಗಿನ ಗಿಡದಿಂದನೂ ಬರ್ತೈತೆ.
ಹ್ಮ್ ಹ್ಮ್
ಇವು ಅಡಿಕೆ ಗಿಡದಿಂದ ವರ್ಷಕ್ಕೆ ಒಂದೇ ಬೆಳೆ, ಒಂದೇ ಸರಿ ದುಡ್ಡು ಸಿಗೋದು.
ವರ್ಷಕ್ಕೊಂದ್ಸಲಿ. ಹಾ.
ಕೊಬ್ಬರಿಗೂ ಅಷ್ಟೇ, ಈ ಕಾಯಾಗು 6 ತಿಂಗಳಿಗೂ ವರ್ಷಕ್ಕೆ ಸಿಗೋದು.
ಹ್ಮ್ ಹ್ಮ್
ಪರ್ಯಾಯ ತಿಂಗಳಿಗೂ ವಾರಕ್ಕೂ ದುಡ್ಡು ಬೇಕಾಗ್ತೈತೆ ಅಂತೇಳಿ ಒಂದ್ ಸ್ವಲ್ಪ ವಿಳೆದೆಲೆ ಬಳ್ಳಿ ಹಾಕೊಂಡಿದ್ದೀವಿ.
ಹ್ಮ್
ಅದರಿಂದ ಮುಖಾಂತರ ಅದು ವಾರ ವಾರ 15 ದಿವಸ ತಿಂಗ್ಳಿಗೆ ಒಂದ್ಸರಿ ಕೊಯ್ತಾ ಇರ್ತೀವಿ.
ಹ್ಮ್
ದುಡ್ಡಿನ ಸಮಸ್ಯೆ ಕಂಡು ಬರಲ್ಲ, ಅಂದ್ರೆ ಸಂಸಾರಕ್ಕೆ ಆಗ್ತಾ ಇರ್ತೈತಿ.
ಹ್ಮ್
ಇದು ಅಡಿಕೆನು ತೆಂಗು ವರ್ಷಕ್ಕೆ ಒಂದ್ಸರಿ ದುಡ್ಡು ಸಿಗ್ತೈತಿ.
ಇದು ನಿಮ್ಮ ಫೇವ್ರೇಟ್ ಬೆಳೆ, ವಾರಕ್ಕೆ ತಿಂಗಳಿಗೊಮ್ಮೆ ಇಳುವರಿ ಬರುವಂಥದ್ದು.
ಹೌದು ಸರ್. ಹಾಂ ಹಾಂ
ಇದನ್ನ ನೀವು ಹೇಗೆ ಮಾಡ್ತೀರಾ ಒಂದ್ ಸ್ವಲ್ಪ ಹೇಳ್ತೀರಾ?
ಸರ್, ಇದು ಫಸ್ಟಿಗೆ ಈ ತರ ಕಡ್ಡಿ ಬರ್ತವೆ ಸರ್. ಈ ತರ ಕಡ್ಡಿ ಬರ್ತವೆ.
ಹ್ಮ್
ಇವನ್ನ 4-5 ಕಡ್ಡಿನ ಗುಣಿ ತೆಗೆದು ನಾವು ಇದ್ ಮಾಡ್ತೀವಿ.
ಹ್ಮ್
ಅದು ಬೆಳ್ಕೊಂಡ್ ಬೆಳ್ಕೊಂಡ್ ಹೋಗ್ತೈತಿ. ಹಿಂಗ್ ಬೆಳ್ಕೊಂಡ್ ಹೋದಾಗ ಕಟ್ನಿ ಹಾಕೊಂಡ್ ಹೋಗ್ಬೇಕು.
ಹ್ಮ್ ಹ್ಮ್
ಆಮೇಲೆ ಒಂದ್ 6 ತಿಂಗಳು ವರ್ಷ ಆದ್ಮೇಲೆ ಇದನ್ನ ಆ ಕಡೆ ಪಕ್ಕಕ್ಕೆ ಗುಣಿ ತೆಗೆದ್ಬಿಟ್ಟು ಇಲ್ಲಿಗನೆ ಎಲ್ಲ ಸೋಸ್ಬಿಟ್ಟು ಅದನ್ನ ಮಡ್ಸ್ಬಿಡ್ತೀವಿ.
ಹ್ಮ್
ಮಡ್ಸಿ ಇಕ್ಬಿಟ್ಟು ಆ ಮ್ಯಾಗ್ಲಿಂದ ಕೆಳಗ್ ತಂದು ಇಳಿಸಿ ಇಷ್ಟಕ್ಕೆ ನಿಲ್ಲಿಸ್ತೀವಿ.
ಹ್ಮ್
ಇದನ್ನ ಕಟ್ಕೊಂಡು ಹೋದಾಗ ಅವಾಗ ಇವೆಲ್ಲ ಕೈಗೂಡ್ ಕಿತ್ಕೊಂತವೆ. ಹಿಂಗೆ ಕೈಗೂಡ್ ಬಂದಾಗ ಎಲೆ ಬತ್ತಿರ್ತವೆ ಸರ್.
ಹ್ಮ್
ವರ್ಷದ ತನಕ ಕಟ್ಕೊಂಡು ಹೋಗ್ಬೇಕು. ಒಂದು 10 ತಿಂಗಳು. ವರ್ಷಕ್ಕೊಂದ್ಸರಿ ಬಳ್ಳಿ ಅದಿಬೇಕು. ಬಳ್ಳಿ ಅದು ಅದ್ಗುಣಿ ತೆಗ್ದಿರ್ತೀವಲ್ಲ ಸರ್, ಕುರಿ ಗೊಬ್ಬರ ದನಿನ್ ಗೊಬ್ಬರ ಹಾಕೊಂಡು ಮುಚ್ಚುತ್ತೀವಿ ಸರ್.
ಹ್ಮ್ ಹ್ಮ್ ಹ್ಮ್
ಈಗ ಎಲೆ ಬರ್ತವೆ. ಈ ಎಲೆ ಬಂದವೆಲ್ಲ ಕಟ್ ಮಾಡ್ಬಿಟ್ರೆ ತಿರ್ಗಿ ನೆಕ್ಸ್ಟ್ 25 ದಿವಸ ತಿಂಗ್ಳಿಗೆ ತಿರ್ಗಿ ಮಾಮೂಲಿ ಎಲೆ ಬರ್ತವೆ.
ಹ್ಮ್
ತಿಂಗ್ಳು ಎಲೆ ಕೊಯ್ತಿರ್ಬೇಕು. ಕೊಯ್ತಂಗೆ ಅದು ಬಳ್ಳಿ ಬೆಳೀತಾ ಇರ್ತೈತಿ. ಬೆಳೆದಂಗೆ ಬೆಳೆದಂಗೆ ನಾವು ಕಟ್ಕೊಂಡು ಹೋಗ್ಬೇಕು.
ಹ್ಮ್ ಹ್ಮ್
ಕಟ್ಕೊಂಡು ಹೋಗಿ ನಮ್ಗೆ ಎಷ್ಟು ಒಂದು 10 ಕಾಲಿಗೆ ನಿಲ್ಲಿಸ್ತೀವಿ. ಅದ್ರ ಮೇಲೆ ಯಾರು ಒತ್ತಲ್ಲ.
ಹ್ಮ್
3 ತಿಂಗಳು ಕೊಯ್ದ ಬಿಟ್ಟಿರೋದಕ್ಕೆ ಹಿಂಗೆ ಎಲೆ ಆಗವೆ. ಕರೆಕ್ಟಾಗಿ ಕೊಯ್ದು ಬಿಟ್ರೆ 400 ಮುಂಡಕ್ಕೆ ಒಂದ್ ಮುಂಡಕ್ಕೆ ಕನಿಷ್ಠ ಆದ್ರೂ 4ರಿಂದ 5 ಕಟ್ಟೆ ಎಲೆ ಬರ್ತವೆ ಸರ್.
ಹ್ಮ್
ಇನ್ನೂ ಜಾಸ್ತಿ 10 ಕಟ್ಟು ಬರೋರವು ಅವೇ ನಮ್ದ್ರ ಬರೋವು ಹೇಳೋದು.
ಹ್ಮ್ ಹ್ಮ್
ಬೇರೆದ್ರಾಗ 10 ಕಟ್ಟು ಎಲೆನೂ ಬರ್ತವೆ. ನಮ್ದ್ರಾಗ ಒಂದ್ 3ರಿಂದ 4 ಕಟ್ಟು ಒಂದು ಒಂಬನಾಗ ಒಂದ್ ಗಿಡದಾಗ ಬರ್ತವೆ.
ಹ್ಮ್ ಈಗ 400 ಅಂಬು ಅಂದ್ರೆ 3 ಅಂದ್ರೆ ಆಲ್ಮೋಸ್ಟ್ ಲೈಕ್ ಒಂದು 1200 ಕಟ್ಟು.
3 4 3 12 12. ಕ್ಲೀನಾಗಿ ಇರ್ಬೇಕು, ಎಲ್ಲದಾಗ ಆರೈಕೆ ಮಾಡ್ಬೇಕು. ತಿಂಗಳು ಕೊಯ್ಬೇಕು. ಆದ್ರೆ 12 ಪೆಂಡಿ, 10ರಿಂದ 12 ಪೆಂಡಿ ಎಲೆ ಕೊಯ್ಬೋದು ನಮ್ಗೆ.
ಇದರಿಂದ ತೋಟಕ್ಕೆ ಏನಾದರೂ ಉಪಯೋಗ ಇದೆಯಾ?
ವೀಳ್ಯದೆಲೆಯಿಂದ?
ಇಲ್ಲ, ಇದರಿಂದ ಇನ್ನೂ ಒಂದ್ ಸ್ವಲ್ಪ ಮೃತ್ವಜಿ ಜಾಸ್ತಿ ಇರ್ತೈತೆ ಮನುಷ್ಯಂಗೆ. ಇದು ಎಲೆ ಬಳ್ಳಿಗೆ ಹೆಚ್ಚಿಗೆ ಇಂಟ್ರೆಸ್ಟ್ ಇದ್ದಾಗ ಅಡಿಕೆಗೇನು ಒಂದ್ ಸ್ವಲ್ಪ ಇಂಪ್ರೂವ್ ಜಾಸ್ತಿ ಆಗ್ತೈತಿ. ಈಗ ಅಡಿಕೆ ಇರೋ ಬಳ್ಳಿನೂ ನೋಡ್ರಿ, ಅಡಿಕೆ ಗಿಡನ ಅದಿಲ್ಲದ್ದು ನೋಡ್ರಿ, ಅಡಿಕೆ ಬಳ್ಳಿ ಇರೋದಾಗೆ ಇಂಪ್ರೂವ್ ಜಾಸ್ತಿ, ಫಸಲು ಜಾಸ್ತಿ ಇರ್ತೈತಿ.
ಸೊ ಆದಾಯನೂ ಜಾಸ್ತಿ, ತೋಟದ್ದು ಬೇರೆ ಇಳುವರಿನೂ ಜಾಸ್ತಿ.
ಇಳುವರಿನೂ ಜಾಸ್ತಿ, ನೀರು ಉಣ್ಸೋದೆಲ್ಲ ಜಾಸ್ತಿ ಇಂಟ್ರೆಸ್ಟ್ ಆಗಿ ಇದಾಗ್ತದೆ. ಅದು ಒಂದ್ ವಾರ ಕಾಲೇ ಬಾಡ್ತಿದ್ದಂಗೆ ನೀರಿಗೆ ಬಿಡ್ತೀವಿ. ಇದಕ್ಕಾದ್ರೆ 15 ದಿವಸ ಆದ್ರೂ ಇದ್ರು ಇರ್ಲಿ ಹೇಳು, ಏನೂ ಆಗಲ್ಲ ಅಮ್ಮಂಗೆ ಇರ್ತೀವಿ.
ಎಷ್ಟು ಪೆಂಡಿ ಆಗುತ್ತೆ?
ಈಗ ಸದ್ಯಕ್ಕೆ ಒಂದ್ 4ರಿಂದ 5 ಪಿಂಡಿ ಆಗ್ತೈತೆ.
ಗಂಗಣ್ಣವ್ರೆ, ಇದು ಏನ್ ಮಾಡಿದಿರ ಆಕ್ಚುಲಿ?
ಏನ್ ಸರ್?
ಇದು ಏನಿದು? ಇದು ಯಾಕೆ ಹಿಂಗ್ ಮಾಡಿದೀರ ನೀವು?
ಸರ್ ಗರಿನೆಲ್ಲ ಹಾಕಿದ್ರೆ ತೇವಾಂಶನೂ ಇರ್ತೈತೆ.
ಹ್ಮ್
ತೇವಾಂಶ ಜೊತೆಗೆ ಗೊಬ್ಬರ ಎರೆಹುಳುನು ಉತ್ಪತ್ತಿ ಆಗ್ತಿರ್ತವೆ.
ಹ್ಮ್
ವರ್ಷ ವರ್ಷ ಬಿದ್ದವೆಲ್ಲ ಅಡಿಕೆ ಗರಿನೆಲ್ಲ ಇದ್ರ ಮ್ಯಾಕ್ ಹಾಕ್ತಿವಿ.
ಹ್ಮ್
2 ವರ್ಷ ಇಲ್ಲಿಗೆ ಹಾಕ್ತಿವಿ, ಇನ್ 2 ವರ್ಷ ಬಿಟ್ಟು ನೆಕ್ಸ್ಟ್ ಇನ್ನೊಂದು ಸಾಲ್ಗೆ ಹಾಕ್ತಿವಿ.
ಬೇರೆ ಸೆಲ್ಗೆ ಹಾಕ್ತೀರ?
ಬೇರೆ ಸಾಲ್ಗೆ ಹಾಕಿದ್ರೆ ಅಲ್ಲಿಗೆ ಒಂದ್ಸರಿ ನೀರ್ ಹಾಸಿದ್ರೆ ಒಂದ್ 15-20 ದಿವಸ ತೇವಾಂಶ ಇದ್ದೇ ಇರ್ತೈತಿ.
ಹ್ಮ್ ಹ್ಮ್
ಆ ತೇವಾಂಶ ಇರೋದಕ್ಕೆ ಈ ತರ ಎಲ್ಲ ಕೊಳಸ್ಬಿಟ್ಟು ಈ ತರ ಗೊಬ್ಬರ ಆಗ್ತೈತಿ.
ಹ್ಮ್ ಹ್ಮ್
ಈ ತರ ಆಗಿ ಇನ್ನ ಇದು ಇನ್ನ ಫುಲ್ ಗೊಬ್ಬರ ಆಗಿಲ್ಲ, ಇನ್ನ ಆಗ್ತಾ ಐತೆ.
ಹ್ಮ್
ಆಗಿದ್ರೆ ಎರೆಹುಳ ಇಲ್ಲಿ ಉತ್ಪತ್ತಿ ಆಗ್ತವೆ.
ಹ್ಮ್ ಹ್ಮ್ ಹ್ಮ್
ನೆಲ ಎಲ್ಲ ಮೆತು ಹುಟ್ಟತೈತಿ, ಗರ್ಸಿರಲ್ಲ, ಮೆತು ಹುಳ ಇದು ಮಾಡಿರ್ತಾವಲ್ಲ, ಒಳ್ಳಾಡ್ತಾವಲ್ಲ, ಅದಕ್ಕೆಲ್ಲನ ಗೊಬ್ಬರ ತರ ಆಗ್ತೈತಿ.
ಹ್ಮ್
ಇದು ನೆಲನೂ ಮೃತು ಇರ್ತೈತಿ.
ಗಂಗಣ್ಣವ್ರು ಏನಿದು?
ಇದು ಕೆರೆಗಳ್ದು ಸಹ, ಕೆರೆದಾಗ ಗೋಡ್ ಹೊಡೆಸ್ತೀವಿ, ಇಲ್ಲಿ ಲಾಟ್ ಹಾಕ್ತಿವಿ.
ಹ್ಮ್
ಅಂದ್ರೆ ಲಾಟ್ ಅಂದ್ರೆ ಒಂದ್ 3 ವರ್ಷ ಹಾಕಿದ್ರೆ ಮುಗ್ತೈತೆ, ಮುಗ್ಗಿದ್ರೆ ಚೆನ್ನಾಗ್ ಫಲವತ್ತತೆ ಇರ್ತೈತೆ.
ಹ್ಮ್ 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 ಹ್ಮ್
ಇದನ್ನ ವರ್ಷ ವರ್ಷ 3 3 4 4 ಡಬ್ಬು ಇದಕ್ಕೆ ತೋಟಕ್ಕೆ ಹಾಕ್ತಾ ಇದೀವಿ.
ಹ್ಮ್ ಇದು ಬಯಲ್ಸೀಮೆ.
ಬಯಲ್ಸೀಮೆ.
ಈಗ ನಾವು ಬೇರೆ ಕಡೆ ಎಲ್ಲ ಓಡಾಡ್ಕೊಂಡು ಬಂದ್ವಿ, ಎಲ್ಲ ನಿಮ್ಗೆ ಜಮೀನೆಲ್ಲ ಕಾಣುತ್ತೆ, ಎಲ್ಲ ಕಲ್ಲು ಮಣ್ಣು, ಓಕೆನಾ?
ಹ್ಮ್
ಸೊ ತುಂಬಾ ಕಷ್ಟ ಕೃಷಿ.
ಕಷ್ಟ.
ನಿಮ್ಗೆ ಇಷ್ಟು ಚೆನ್ನಾಗಿ ಮಾಡಿದ್ರಲ್ಲ, ಮಲೆನಾಡ್ ತರ ಕಾಣುತ್ತಲ್ಲ, ನೀವು ಇದನ್ನೆಲ್ಲ ಹೆಂಗ್ ಶುರು ಮಾಡಿದ್ರಿ ನೀವು?
ಹೌದು. ಹಾ ಸರ್, ಮೊದ್ಲು ಇಲ್ಲೆಲ್ಲ ಗುಟ್ಟೆ ತರ ಇತ್ತೆಲ್ಲ ನೆಲ.
ಹ್ಮ್
ಇದನ್ನೆಲ್ಲ ಇದ್ ಮಾಡಿ ಸವಾಡ್ಬಿಟ್ಟು ಸ್ಟಾರ್ಟಿಂಗ್ ಆಮೇಲೆ ಕಡಲೆ ಫಸ್ಟಿಗೆ ಸವಾಡಿಯಕ್ಕಿಂತ ಮುಂಚೆ ಕಡಲೆ ಗಿಡ ಹಾಕಿದ್ವಿ.
ಹ್ಮ್ ಹ್ಮ್
365 ಡಬ್ಬ ಆಗಿದ್ವು ಅವತ್ತಿಗೆ.
ಹ್ಮ್
ಆದ್ಮೇಲೆ ತಿರ್ಗಿ ಅದನ್ನ ಸವಡಿಸಿ ರೇಷ್ಮೆ ಹಾಕಿವಿ.
ಹ್ಮ್
ರೇಷ್ಮೆ ಆದ್ಮೇಲೆ ರೇಷ್ಮೆ ವರ್ಷ ದಿನ ಬೆಳೆದಾದ್ಮೇಲೆ ರೇಷ್ಮೆ ಕಿತ್ತಾಕಿ ಅಡಿಕೆ ಗಿಡ ತೆಂಗು ಹಾಕಿದ್ವಿ.
ಹ್ಮ್ ಹ್ಮ್ ಕೃಷಿಗೆ ಬರೋಕ್ಕಿಂತ ಮೊದಲು ನೀವು ಇದಕ್ಕೆ ಏನ್ ಮಾಡ್ತಿದ್ರಿ? ನೀವೇನೋ ಓದ್ತಾ ಇದ್ರಾ?
ಓದ್ತಾ ಇದ್ವಿ ಸರ್, ಓದ್ತಾ ಇದ್ವಿ.
ಏನ್ ಮಾಡ್ತಾ ಇದ್ರ ಅವಾಗ? ಅದರಿಂದ ಇದಕ್ಕೆ ಹೆಂಗ್ ಬಂದ್ರಿ ನೀವು? ಹ್ಮ್
ಓದ್ತಾ ಇದ್ದು ಇಲ್ಲಿ ಮನೆಗೆ ರೇಷ್ಮೆ ಮೇಯ್ಸ್ಕೊಂಬರು, ನಾವು ಡಿಗ್ರಿಗೆ ಹೋಗ್ತಾ ಇದ್ದೆ.
ಹ್ಮ್
ಅದು ಡಿಗ್ರಿಗೆ ಆಗಕ್ಕಿಂತ ಮುಂಚೆಗೆ JOC ಅಂತ ಮಾಡ್ತಿದ್ವಿ.
ಹ್ಮ್
JOC agriculture ಈ ರೇಷ್ಮೆ ಬಗ್ಗೆನೇ ಪಾಠಕ್ಕೆ ಅಲ್ಲಿದ್ದಿದ್ದು.
ಓ ಹ್ಮ್
ಇದನ್ನೆಲ್ಲ ನೋಡ್ಕೊಂಡು ಇದು ಮಾಡಿವಿ. ತಿರ್ಗಿ ಡಿಗ್ರಿಗೆ ಹೋದೆ.
ಹ್ಮ್
ನನ್ಗೆ ಯಾಕೆ ಅಲ್ಲಿ ಓದಕ್ಕೆ ಇಂಟ್ರೆಸ್ಟ್ ಇರಲಿಲ್ಲ.
ಹ್ಮ್
ಹೊಲ್ದಾಗನ ಹೋಗಿ ವ್ಯವಸಾಯ ಮಾಡಿದ್ರೆ ಅದನ್ನ ದುಡಿಮೆ ಆಗ್ತೈತೆ ಅಂತೇಳಿ ಫೈನಲ್ ಇಯರ್ಗೆ ಅಡ್ಮಿಷನಿಗೆ 300 ರೂಪಾಯಿ ಅವತ್ತು ಕಟ್ಟಿ ಅವತ್ತು ಕುತ್ಕೊಂಡು ಯೋಚನೆ ಮಾಡಿದೆ.
ಹ್ಮ್ ಹ್ಮ್ ಹ್ಮ್
ನಾ ಸುಮ್ಮನೆ ಬಂದು ಹೋಗಿ ಇಲ್ಲಿ ವ್ಯರ್ಥ ಆಕೈತೆ, ಹೊಲ್ದ ಹತ್ರನ ಹೋಗಿ ಮಾಡಿದ್ರೆ ಅಲ್ಲಿ ಮನೆಗೆ ಏನಾನ ಅನುಕೂಲ ಆಕೈತೆ ಅಂತೇಳಿ ಅವತ್ತು ಅಲ್ಲಿ ಬಿಟ್ಟು ಬಂದು ಇಲ್ಲಿ ವ್ಯವಸಾಯಕ್ಕೆ ಸೇರ್ಕೊಂಡು.
ಹ್ಮ್ ಅಂದ್ರೆ ನೀವು ಇದನ್ನ ಮಾಡ್ಬೇಕಾದ್ರೆ ಏನಾದ್ರು ಕಷ್ಟ ಆಯ್ತಾ?
ನಾವು ದನಗಳೆಲ್ಲ ಓಡಾಡವು, ಅಲ್ಲಿ ಸಗಣಿ ಬಿದ್ದಿರವ ಸೈಕಲಾಗ ಒಂದು ತಟ್ಟೆಗೆ ಇಕ್ಕೊಂಬಂದು ಎಲ್ಲ ಬುಡ್ಬುಡಕ್ಕೂ ಹಾಕಿದ್ದೀನಿ ನಾನು.
ಹ್ಮ್ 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 ಹ್ಮ್
ಬುಡ್ಬುಡಕ್ಕೆ ಅವಾಗ ಊರಾಗ ನಾಚಿಕೆ ಆಗೋದು, ಆದ್ರೂ ಊರೂರೊಳಗೆ ಎಲ್ಲ ಹೋಗಿ ಒಂದು ತಟ್ಟಿ ಹಿಂದ್ಕಿಕೊಂಡು ಅದ್ರಾಗ ಸಗಣಿ ಅದು ತಟ್ಟೆಗೆ ಹಾಕೊಂಡು ತಂದು ಬುಡ್ಬುಡ್ಕು ಹಾಕಿದ್ದೀನಿ.
ಅಡಿಕೆ ಮರದ ಬುಡಕ್ಕೆ.
ಅಡಿಕೆ ಮರ ಬುಡಕ್ಕೆಲ್ಲ ಹಾಕಿದ್ದೀವಿ.
ಹ್ಮ್
ಇಲ್ಲಿ ರೇಷ್ಮೆ ಮೇಯಿಸ್ತಿದ್ದಾಗ ಆಮೇಲೆ ಅದು ಒಂದು ಸ್ವಲ್ಪ ಯಾಕೋ ಇದಾಯ್ತು.
ಹ್ಮ್
ತಿರ್ಗೆಲ್ಲ ನೆಲ ಸವಡ್ದಾದ್ಮೇಲೆ ಎಲ್ಲ ಅಡಿಕೆ ಗಿಡ ಇಕ್ಬೇಕು, ಎಲ್ಲರೂ ಇಕ್ಕರು ಸುತ್ತಲೂ ಮುತ್ತಲೆಲ್ಲ ಇಕ್ಕಕ್ಕೆ.
ಹ್ಮ್
ಮೊದಲು ನಮ್ಮ ನೀರಾವರಿ ಐತು ಊರೊಳಗೆ, ಅಲ್ಲಿ ಅಡಿಕೆ ಗಿಡ ಬೆಳೆದಿದ್ವು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ದಿನಕ್ಕೂ ಯಾಕೆ ಬೆಳಿಬಾರ್ದು, ಇಲ್ಲಿ ಒಂದು ಸ್ವಲ್ಪ ಇಲ್ಲಿ ಕೆಮ್ಮಣ್ಣಿರೋದಕ್ಕೆ ಫಲವತ್ತತೆ ಅಂದರೆ ತೂಕ ಬರ್ತೈತಿ.
ಹ್ಮ್
ನಮ್ದು ಅಡಿಕೆನೇ ಆಗಲಿ ತೆಂಗಾಗಲಿ ಅಲ್ಲಿಗೂ ಇಲ್ಲಿಗೂ ಇದು ಮಾಡಿದ್ರೆ ಒಂದು 200 ಗ್ರಾಮ್ ಜಾಸ್ತಿ ಬರ್ತೈತೆ ಕೆಜಿ.
ಹ್ಮ್ ಹ್ಮ್
ಫಲವತ್ತ ಅಂದ್ರೆ ಗಡ್ಸು ಇರ್ತೈತೆ, ಎಣ್ಣೆ ಅಂಶನೂ ಅಷ್ಟೇ, ಅಡಿಕೆ ಕಾಯಿನೂ ಅಷ್ಟೇ, ಅವೆಲ್ಲ ಒಂದು ಸ್ವಲ್ಪ ಇದು ಜಾಸ್ತಿ ಇದು ತೂಕ ಬರ್ತೈತಿ.
ಹ್ಮ್. ನೀವೀಗ ಅಡಿಕೆ ಗಿಡ ಎಲ್ಲ ಇಡ್ಸಿದ್ರಲ್ಲ, ನಿಮ್ಮ ಸುತ್ತಮುತ್ತ ರೈತರೆಲ್ಲ ಏನಂದ್ರು, ಇದು ಕಷ್ಟ ಅಂತಂದ್ರ?
ಇಲ್ಲಿ ದಿನಾಗ ಏನ್ ಬೆಳಿತೀರ, ಹೆಂಗ್ ಸಿಗ್ತೈತೆ, ಇಲ್ಲಿ ನೀರ್ ಸಿಗ್ತಾವೋ ಇಲ್ವೋ, ಅವಾಗೆಲ್ಲ ಸಮಸ್ಯೆ ಅವಾಗ ಇಲ್ಲಿ ಯಾರು ಒಬ್ರು ಬೋರ್ ಕೊರ್ದಿರ್ಲಿಲ್ಲ.
ಹ್ಮ್ ಹ್ಮ್
ಇಲ್ಲಿ ಕೊರಿವಾಗ್ಲೂ ಅಷ್ಟೇ ಸಹ 300 ಅಡಿ ಕೊರ್ದ್ವಿ.
ಹ್ಮ್
ಈಗ ಇಲ್ಲಿಂದ ತೆಂಗಿನ ಗಿಡ ತಕೋದು ಅಷ್ಟೇ ನೀರು.
ಹ್ಮ್
ಕೆಲವ್ರು ಹೇಳಿದ್ರು ಇದ್ರಾಗ ನೀರು ಮೋಟ್ರ್ ಪಂಪ್ ಯಾಕೆ ಬಿಡ್ತೀರಾ, ನೀರು ಬರಲ್ಲ ಅಂದ್ರು.
ಹ್ಮ್
ನಮ್ಮ ನೆಂಟ್ರದ್ದು ಯಾವ್ದೋ ಒಂದು ಇತ್ತು, ತಂದು ಬಿಟ್ವಿ. ಆರೇ ಲೆಂತ್ಗೆ ಒಳ್ಳೆ ನೀರು ಬರೋದು ಸರ್.
ಹ್ಮ್ ಹ್ಮ್
ಆ ನೀರ್ನಾಗೆ 360 ಡಬ್ಬ ಕಡ್ಲೆಕಾಯಿ ಬೆಳೆದಿದ್ವಿ ಒಂದೇ ಸರಿ ಈ ಓಟ್ ಬೋಂಡ್ರೆಗು.
ಹ್ಮ್. ಗಂಗಣ್ಣವ್ರೆ, ಈಗ ನಿಮ್ಮ ಕುಟುಂಬದಲ್ಲಿ ಇಬ್ರು ಹೆಣ್ಮಕ್ಳಿದಾರೆ, ಓದ್ತಾ ಇದಾರೆ ಅಂತಂದ್ರೆ, ಮತ್ತೆ ನಿಮ್ಮ ಕುಟುಂಬಕ್ಕೆಲ್ಲ ಖರ್ಚು ಬೇಕು.
ಐದು ಹಾಂ ಹಾಂ
ಸೊ ಇದೆಲ್ಲ ಖರ್ಚು ಈ ತೋಟದಲ್ಲಿ ನಿಮ್ಗೆ ಬರುತ್ತಾ?
ಹ್ಞೂ ಬರುತ್ತೆ ಸರ್, ಖರ್ಚು ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಅಲ್ಲೇದಲ್ಲೇ ಇದಾಗ್ತಾ ಐತೆ. ಅದು ಬೇರೆ ಈಗ ಒಂದು ಸ್ವಲ್ಪ ಎಜುಕೇಶನ್, ಹೈಯರ್ ಎಜುಕೇಶನ್ ಎಲ್ಲ ಖರ್ಚುಗಳು ಜಾಸ್ತಿ ಬರ್ತವೆ.
ಹ್ಮ್ ಹ್ಮ್.
ಅಲ್ಲೇದಲ್ಲೇ ಸರಿ ಆಗ್ತಾ ಐತೆ.
ನಿಮ್ಮ ಮಕ್ಳಿಗೆ ಅಂದಾಜು ಎಷ್ಟು ಖರ್ಚು ಬರುತ್ತೆ ವರ್ಷಕ್ಕೆ?
ಒಂದು 2.5ರಿಂದ 3 ಲಕ್ಷ ಬರುತ್ತೆ ಸರ್.
ಹ್ಮ್
ಈಗ ಇನ್ನೊಂದು ಸ್ವಲ್ಪ ಓದಿಸ್ತಾ ಇದ್ದೀವಲ್ಲ ಕೋರ್ಸು, ಅದಕ್ಕೆ ಇನ್ನೊಂದು ಸ್ವಲ್ಪ ಇನ್ನೂ ಖರ್ಚು ಜಾಸ್ತಿ ಬರ್ತೈತೆ.
ಹ್ಮ್. ಒಟ್ಟು ನಿಮ್ಮ ಮಕ್ಕಳ ಎಜುಕೇಶನ್ ಖರ್ಚು, ನಿಮ್ಮ ಮನೆ ಖರ್ಚು, ಇದೆಲ್ಲಾನು ಈ ತೋಟದಲ್ಲೇ ನೀವು ನಿಭಾಯಿಸ್ತೀರಿ.
ಹಾಂ, ನಿಭಾಯಿಸ್ತಾ ಇದ್ದೀವಿ.
ಈಗ ನೀವು ಜಮೀನಿಗೆ ಬಂದ್ರೆ ಸಾಧಾರಣ ಒಂದ್ ದಿನದಲ್ಲಿ ಎಷ್ಟು ಹೊತ್ತು ನಿಮ್ ಜಮೀನಲ್ಲೇ ಇರ್ತೀರಾ ನೀವು?
ಹ್ಞೂ ಹ್ಞೂ ಸರ್, ನಾವು ಒಂದು 70% ನಾವು ಜಮೀನಾಗಿರ್ತೇವೆ ಸರ್. ಒಂದ್ಸರಿ ಹೊಲ್ದಾಗ ಓಡಾಡಿದ್ರೆ ಎಷ್ಟೋ ಒಂಥರ ಆನಂದ ನಮಗೆ.
ಹ್ಮ್
ನೀನೇನು ಬದುಕು ಮಾಡಬೇಡ, ಸುಮ್ಮನೆ ಓಡಾಡ್ಕೊಂಡ್ ಬಂದ್ಬಿಟ್ರು ಸಾಕು, ಅದು ಒಂಥರ ನಮಗೆ ಅಟ್ರಾಕ್ಷನ್ ಇದ್ದಂಗೆ.
ಹ್ಮ್ ಹ್ಮ್
ಇವತ್ತು ಇದು ನೋಡಿದ್ರೆ ಇನ್ನು 2 ದಿನ ನೋಡಿದ್ರೆ ಅದು ಅಲ್ಲೇ ಒಂಬಳೆ ಹಂಗಾಗೈತೆ, ಇವತ್ತು ಅಲ್ಲೇ ಕಾಯಿ ಹಿಂಗೆ ಬಿಟ್ಟೈತೆ ಅಂಬೋದು ಒಂದು ಫೀಲಿಂಗ್ ಬರುತ್ತೆ ಸರ್.
ಹ್ಮ್ ಹ್ಮ್
ನಾವು ಫೋಟೋ ಹೊಡ್ಕೊಂತಿರ್ತೀನಿ ನಾನು.
ಹ್ಮ್ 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 ಹ್ಮ್
ಒಂದು ಒಂಬಳೆ ಹೊಡಿತು ಅಂದರೆ ಅದ್ರಾಗ ಎಷ್ಟು ಕಾಯವೆ, ಅದು ಎಣ್ಣೀರ್ಗೆ ಎಷ್ಟು ದಿನಕ್ಕೆ ಬರ್ತೈತಿ, ಲಾಸ್ಟ್ ಉದುರುವಾಗ ಎಷ್ಟು ಯಾವ ಸ್ಟೇಜಿಗೆ ಬರ್ತೈತಿ, ಅವೆಲ್ಲ ನಾನು ಮೊಬೈಲಾಗ ಚೆಕ್ ಮಾಡ್ತೀನಿ. ನಾನು ಇಲ್ಲೇ ಬಂದು ಇಲ್ಲೇ ತೋಟ ಕಟ್ಟಿ 25 ವರ್ಷದ ಗಿಡ ಇದು.
ಹ್ಮ್
25 ವರ್ಷದಿಂದ ಭಾರಿ ಕಷ್ಟಪಟ್ಟು ಬೆಳೆಸಿ ಇದು ಮಾಡಿದ್ದೀವಿ. ಇವತ್ತಿಗೆ ನಮಗೆ ಪ್ರತಿಫಲ ಸಿಗ್ತಾ ಇದೆ.
ಹ್ಮ್.
ಇದು ಒಳ್ಳೆ ನೆಲ, ಇದು ಒಳ್ಳೆ ಫಲವತ್ತಾದ ಭೂಮಿ, ಇಳುವರಿನೂ ಹಂಗೆ ಬರ್ತೈತೆ ಸರ್. ಇದು 1000 ಗಿಡ ಅಡಿಕೆ ಗಿಡ ಐತೆ, ಒಂದು 800 ಫಸಲಿ ಬಂದೈತೆ. ಈಗ 8ರಿಂದ 10 ಕ್ವಿಂಟಲ್ ಆಗ್ತೈತೆ. ಅಂದರೆ ಒಂದ್ಸರಿ ಹವಾಮಾನ ವೈಪರೀತ್ಯದಿಂದ ಒಂದು ವರ್ಷ ಕಮ್ಮಿ ಆಗ್ಬೋದು, ಒಂದು ಸ್ವಲ್ಪ ಜಾಸ್ತಿ ಆಗ್ಬೋದು. ಒಂದು 8ರಿಂದ 10 ಕ್ವಿಂಟಲ್ ಅಡಿಕೆ ಆಗ್ತೈತೆ.
ತೆಂಗಲ್ಲಿ.
ತೆಂಗಲ್ಲಿ ಒಂದು 15 ಕ್ವಿಂಟಲ್ ಕೊಬ್ಬರಿ ಆಕೈತೆ. ಅದು ಹಂಗೆ ಒಂದ್ಸರಿ 10 ಕ್ವಿಂಟಲ್ ಆಗ್ತೈತೆ, ಒಂದ್ಸರಿ 13 15 ಕ್ವಿಂಟಲ್ ಹಂಗೆ ಆಗ್ತೈತೆ.